ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕಿನಿಂದ ಭಾರಿ ದೊಡ್ಡ ಮಟ್ಟದ ಅದೃಷ್ಟದ ತಿರುವು ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಮಹಾಪವಾಡವೇ ಸಂಭವಿಸಲಿದೆ. ಆ ಒಬ್ಬ ವಿಶೇಷ ವ್ಯಕ್ತಿಯ ಆಗಮನ ನಿಮ್ಮ ಜೀವನದಲ್ಲಿ ಯಾರು ಆ ವ್ಯಕ್ತಿ, ಯಾವ ರೀತಿ ವಿಶೇಷತೆಯನ್ನು ತಂದು ನಿಮ್ಮ ಜೀವನದ ಕಷ್ಟಗಳನ್ನು ದೂರ ಮಾಡ್ತಾರೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹೌದು ವೀಕ್ಷಕರೇ, ಡಿಸೆಂಬರ್ ಇಪ್ಪತ್ತೈದರ ನಂತರ ಮೇಷರಾಶಿಯವರ ಜೀವನಕ್ಕೆ ಒಬ್ಬ ವಿಶೇಷವಾದ ವ್ಯಕ್ತಿ ಪ್ರವೇಶ ಮಾಡ್ತಾ ಇದ್ದಾರೆ. ಅವರ ಭಾಗ್ಯವೇ ತಿರುಗುವಂತಹ ಕೆಲವೊಂದಿಷ್ಟು ಪವಾಡ ಆರಂಭ ಮಾಡಬಹುದು. ಆ ವ್ಯಕ್ತಿ ಸಾಮಾನ್ಯ ಅಲ್ಲ, ದೈವಿಕ ಶಕ್ತಿ ಇರುವ ಮೂಲಕ ಕೆಲಸ ಮಾಡಲಿದೆ. ಇವರ ಮಾತು, ಸಲಹೆ ಅಥವಾ ಸಣ್ಣ ಸಹಾಯವೇ ಮೇಷರಾಶಿಯವರ ಜೀವನದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು. ವಿಶೇಷವಾದ ಪ್ರೇರಣೆ ಮತ್ತು ಆತ್ಮಶಕ್ತಿ ನೀಡುವ ಈ ವ್ಯಕ್ತಿ ನಿಮ್ಮೊಳಗಿನ ಶಕ್ತಿಯನ್ನು ಮರುಜಾಗೃತಗೊಳಿಸುವವರು. ಈ ವಿಡಿಯೋದಲ್ಲಿ ನಾವು ನಿಮಗೆ ಆ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡ್ತೇವೆ. ಆ ವ್ಯಕ್ತಿ ಯಾರು, ಈ ವ್ಯಕ್ತಿಯವರ ಆಗಮನದಿಂದ ಮೇಷರಾಶಿಯವರಿಗೆ ಏನು ಬದಲಾವಣೆ ಆಗಬಹುದು ಮತ್ತು ದೈವಿಕ ಪವಾಡ ಹೇಗೆ ನಡೆಯುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೇಷರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಅದೃಷ್ಟ ಸಂಪೂರ್ಣವಾಗಿ ಬೆಂಬಲ ಕೊಡುವ ಸಮಯ. ಮೇಷರಾಶಿಯವರ ಜೀವನ ಎಂದರೆ ಅದು ಒಂದು ರೀತಿಯ ನಿರಂತರವಾದ ಹೋರಾಟ ಮತ್ತು ಸಾಹಸದ ಕಥೆ ಇದ್ದಂತೆ. ಇವರು ಹುಟ್ಟಿನಿಂದಲೇ ನಾಯಕತ್ವದ ಗುಣಗಳನ್ನು ಮೈಗೂಡಿಸಿಕೊಂಡಿದ್ದವರು. ಕಳೆದ ಕೆಲವು ಸಮಯದಿಂದ ಇವರ ಬದುಕು ಅಂದುಕೊಂಡಂತೆ ಸಾಗುತ್ತಿಲ್ಲ ಎನ್ನುವುದು ಸತ್ಯ. ಮನಸ್ಸಿನಲ್ಲಿ ಎಷ್ಟೇ ಧೈರ್ಯವಿದ್ದರೂ ಎದುರಾಗುವ ಪರಿಸ್ಥಿತಿಗಳು ಇವರನ್ನು ಕುಗ್ಗಿಸಿರಬಹುದು. ತಾವು ನಂಬಿದವರಿಂದಲೇ ಮೋಸ ಹೋಗಿರುವುದು ಅಥವಾ ಅತಿಯಾದ ನಿರೀಕ್ಷೆ ಇಟ್ಟುಕೊಂಡು ಈ ಜಾಗದಲ್ಲಿ ಸೋಲು ಕಂಡಿರುವುದು ಮೇಷರಾಶಿಯವರ ಮನಸ್ಸಿಗೆ ಆಘಾತ ನೀಡಿರುತ್ತದೆ. ಆದರೆ ಕಾಲ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ ಎನ್ನುವುದಕ್ಕೆ ಸಾಕ್ಷಿಯಾಗಿ ಈಗ ಡಿಸೆಂಬರ್ ಇಪ್ಪತ್ತೈದರ ನಂತರ ಸಮಯ ಇವರಿಗೆ ಅದ್ಭುತವಾಗಿ ಶಕ್ತಿ ಮತ್ತು ಸಾಮರ್ಥ್ಯ, ಜೀವನದ ಮೇಲೆ ಪ್ರೀತಿ, ಉತ್ಸಾಹವನ್ನು ತುಂಬುತ್ತದೆ. ಈ ಸಮಯದಲ್ಲಿ ನೀವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ದೈವಿಕ ಅನುಭವ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಹೌದು, ಈ ರಾಶಿಯವರಿಗೆ ಈಗ ಬರುವಂತಹ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಅದ್ಭುತವಾಗಿ ಸಾಕ್ಷಿಯಾಗಿ ಈ ಸಮಯದ ನಂತರ ಇವರಿಗೆ ಎದುರಾಗುತ್ತಿರುವಂತಹ ಕಷ್ಟಗಳು ದೂರವಾಗುವಂತಹ ಗ್ರಹಗಳ ಬದಲಾವಣೆ ಎನ್ನುವುದು ಕೇವಲ ಆಕಾಶದಲ್ಲಿ ನಡೆಯುವಂತಹ ಪ್ರತಿಕ್ರಿಯೆಯಲ್ಲ, ಇದು ಮನುಷ್ಯನ ಮನಸ್ಸು ಮತ್ತು ಬದುಕಿನ ಮೇಲೂ ಅಗಾಧವಾದ ಪರಿಣಾಮ ಬೀರುತ್ತದೆ. ಡಿಸೆಂಬರ್ ಇಪ್ಪತ್ತೈದರ ನಂತರ ಈ ದಿನಾಂಕ ಮೇಷರಾಶಿಯವರ ಪಾಲಿಗೆ ಒಂದು ಹೊಸ ಅಧ್ಯಾಯ ಆರಂಭವಾದಂತೆ ಗೋಚರಿಸುತ್ತಿದ್ದು, ಇಷ್ಟು ದಿನ ಅನುಭವಿಸಿದಂತಹ ಏಕಾಂತ ಮತ್ತು ಒಂಟಿತನಕ್ಕೆ ಈಗ ಪರಿಹಾರ ಸಿಗುವ ಸಮಯ ಬಂದಿದೆ. ಸಾಮಾನ್ಯವಾಗಿ ಮೇಷರಾಶಿಯವರು ತಮ್ಮ ಕಷ್ಟಗಳನ್ನು ಯಾರ ಬಳಿಯೂ ಹೇಳಿಕೊಳ್ಳಲು ಇಷ್ಟಪಡೋದಿಲ್ಲ. ಎಲ್ಲವನ್ನು ತಮ್ಮದೇ ಆದ ರೀತಿಯಲ್ಲಿ ನಿಭಾಯಿಸಲು ಪ್ರಯತ್ನಿಸುತ್ತಾರೆ. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಅವರ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗದೆ ಇವರು ಮಾನಸಿಕವಾಗಿ ಸೋತು ಹೋಗಿರಬಹುದು. ಎಷ್ಟೋ ರಾತ್ರಿಗಳು ನಿದ್ದೆ ಇಲ್ಲದೆ ಕಳೆದಿರಬಹುದು.
ಆದರೆ ಈಗ ಬಂದಿರುವಂತಹ ಈ ಸಮಯ ಇವರ ಕಣ್ಣೀರಿಗೆ ಬೆಲೆ ನೀಡುವ ಸಮಯವಾಗಿದೆ. ಡಿಸೆಂಬರ್ ಇಪ್ಪತ್ತೈದರ ನಂತರ ಗ್ರಹಗಳ ಸಂಚಾರದಲ್ಲಿ ಆಗುವ ಬದಲಾವಣೆಯು ಇವರ ಜೀವನಕ್ಕೆ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನ ಪರಿಚಯಿಸಲಿದೆ. ಈ ವ್ಯಕ್ತಿಯು ನಿಮ್ಮ ಜೀವನಕ್ಕೆ ಬರುವಿಕೆ ಇವರ ಜೀವನದಲ್ಲಿ ಕೇವಲ ಬದಲಾವಣೆಯಲ್ಲ, ಒಂದು ಪವಾಡವನ್ನೇ ಸೃಷ್ಟಿಸಲಿದೆ ಎಂದು ಹೇಳಬಹುದು. ಈ ವ್ಯಕ್ತಿ ಯಾರು ಮತ್ತು ಇವರಿಂದ ಏನು ಆಗುತ್ತದೆ ಎನ್ನುವ ಕುತೂಹಲ ಸಹಜವಾಗಿ ಇರುತ್ತದೆ. ಆದರೆ ಅದಕ್ಕಿಂತ ಮೊದಲು ಮೇಷರಾಶಿಯವರು ತಮ್ಮ ಮನಸ್ಸನ್ನ ಹೇಗೆ ಬದಲಾವಣೆಗೆ ಸಿದ್ಧಪಡಿಸಿಕೊಳ್ಬೇಕಾಗಿದೆ. ಪ್ರಕೃತಿಯ ನಿಯಮದಂತೆ ಹಳೆಯ ಎಲೆಗಳು ಉದುರಿದ ಮೇಲೆ ಹೊಸ ಚಿಗುರು ಒಡೆಯಲು ಸಾಧ್ಯ. ಹಾಗೆಯೇ ಕೂಡ ಮೇಷರಾಶಿಯವರ ಬದುಕಿನಲ್ಲಿ ಇದುವರೆಗೂ ಇದ್ದ ನಕಾರಾತ್ಮಕ ಜನರು ಮತ್ತು ಕಹಿ ಘಟನೆಗಳು ಈಗ ದೂರವಾಗುವ ಸಮಯ. ಇಷ್ಟು ದಿನ ಇವರು ಯಾರನ್ನ ಅತಿಯಾಗಿ ನಂಬಿದ್ದರೋ ಅವರೇ ಇವರಿಗೆ ನೋವು ಕೊಟ್ಟಿರಬಹುದು. ಆದರೆ ಈಗ ದೈವ ಇಚ್ಛೆಯಂತೆ ಇವರ ಬದುಕಿಗೆ ಬರುವ ಹೊಸ ವ್ಯಕ್ತಿ ಇವರ ಎಲ್ಲ ನೋವುಗಳನ್ನ ಮರೆಸುವ ಶಕ್ತಿಯನ್ನ ಹೊಂದಿರ್ತಾರೆ. ಈ ಬದಲಾವಣೆಯು ಆಕಸ್ಮಿಕವಾಗಿ ನಡೆಯುವಂಥದ್ದಲ್ಲ, ಇದು ವಿಧಿಲಿಖಿತದಂತೆ ನಡೆಯುವ ಒಂದು ಸುಂದರ ಘಟನೆಯಾಗಿದೆ. ಡಿಸೆಂಬರ್ ಇಪ್ಪತ್ತೈದರ ನಂತರದ ದಿನಗಳಲ್ಲಿ ಮೇಷರಾಶಿಯವರ ಆಲೋಚನಾ ಶಕ್ತಿಯಲ್ಲಿ ಒಂದು ಹೊಸ ಚೈತನ್ಯ ಮೂಡಲಿದೆ. ಇಷ್ಟು ದಿನ ಇದ್ದ ಗೊಂದಲಗಳು ಮಂಜಿನಂತೆ ಕರಗಲು ಶುರುವಾಗುತ್ತವೆ. ಇದಕ್ಕೆ ಮುಖ್ಯ ಕಾರಣ ಇವರ ಬದುಕಿಗೆ ಬರುವಂತಹ ಆ ವ್ಯಕ್ತಿಯ ಪ್ರಭಾವ, ಆ ವ್ಯಕ್ತಿ ತರುವಂತಹ ಸಲಹೆಗಳು ಅಥವಾ ಇವರು ನೀಡುವಂತಹ ಬೆಂಬಲ. ಮೇಷರಾಶಿಯವರಿಗೆ ಕತ್ತಲೆಯಲ್ಲಿ ದೀಪ ಸಿಕ್ಕಂತಾಗುತ್ತದೆ. ಈ ಸಮಯದಲ್ಲಿ ಮೇಷರಾಶಿಯವರು ಗಮನಿಸಬೇಕಾದ ಮುಖ್ಯ ವಿಷಯವೆಂದರೆ ತಾಳ್ಮೆ. ಇಲ್ಲಿಯವರೆಗೆ ಅವರು ಪಟ್ಟ ಕಷ್ಟಗಳಿಗೆ ಈಗ ಉತ್ತರ ಸಿಗಲಿದೆ. ದೈವಿ ಕೃಪೆ ಎನ್ನುವುದು ಮನುಷ್ಯನ ರೂಪದಲ್ಲಿ ಬರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಅದರಂತೆ ಮೇಷರಾಶಿಯವರಿಗೆ ಈಗ ಅಂಥದ್ದೇ ಅನುಭವ ಆಗುತ್ತೆ. ಇವರ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಶಕ್ತಿ ಆ ವ್ಯಕ್ತಿಗೆ ಇರುತ್ತದೆ. ಇದು ಆರ್ಥಿಕವಾಗಿರಲಿ ಅಥವಾ ಮಾನಸಿಕವಾಗಿರಲಿ, ಆ ವ್ಯಕ್ತಿಯ ಪ್ರವೇಶದಿಂದ ಮೇಷರಾಶಿಯವರ ಬದುಕು ಹಂತ ಹಂತವಾಗಿ ಬದಲಾವಣೆಯನ್ನ ಪಡೆದುಕೊಳ್ಳುವಂತಹ ಸಮಯ ಇದಾಗಿದೆ. ಒಟ್ಟಾರೆಯಾಗಿ ಡಿಸೆಂಬರ್ ಇಪ್ಪತ್ತೈದು ಇವರ ಜೀವನದಲ್ಲಿ ಸುವರ್ಣಯುಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ವಿಶೇಷವಾಗಿ ಲಾಭವನ್ನ ಕಂಡುಕೊಳ್ತಾರೆ, ಎಲ್ಲ ಕಷ್ಟಗಳಿಂದ ಹೊರಬರ್ತಾರೆ. ಆ ವ್ಯಕ್ತಿಯ ಪ್ರವೇಶದಿಂದ ಮೇಷರಾಶಿಯವರ ಬದುಕು ಹಂತ ಹಂತವಾಗಿ ಸುಧಾರಣೆಯಾಗುತ್ತಾ ಹೋಗುತ್ತೆ. ಡಿಸೆಂಬರ್ ಇಪ್ಪತ್ತೈದು ಎನ್ನುವುದು ಕೇವಲ ಕ್ಯಾಲೆಂಡರ್ ದಿನಾಂಕವಲ್ಲ, ಅದು ಮೇಷರಾಶಿಯವರ ಪಾಲಿಗೆ ಅದೃಷ್ಟದ ಬಾಗಿಲು ತೆರೆಯುವಂತಹ ಸಂಕೇತವಾಗಿರುತ್ತೆ. ಇಷ್ಟು ದಿನ ಮುಚ್ಚಿದ ದಾರಿಗಳು ಈಗ ತೆರೆದುಕೊಳ್ಳುತ್ತೆ. ಇದಕ್ಕೆಲ್ಲ ಕಾರಣವಾಗುವುದು ಆ ಒಬ್ಬ ವ್ಯಕ್ತಿಯ ಪ್ರವೇಶ. ಈಗ ಎಲ್ಲರ ಮನಸ್ಸಿನಲ್ಲಿ ಮೂಡುವ ಪ್ರಶ್ನೆ ಏನೆಂದರೆ, ಮೇಷರಾಶಿಯವರ ಬದುಕು ಬದಲಾಯಿಸುವ ಆ ವ್ಯಕ್ತಿ ಯಾರು ಎಂದು. ಈ ವ್ಯಕ್ತಿ ನಿಮ್ಮ ಕುಟುಂಬದವರೇ ಆಗಿರಬಹುದು ಅಥವಾ ನಿಮಗೆ ಇದುವರೆಗೆ ಪರಿಚಯವಿಲ್ಲದ ಹೊಸ ವ್ಯಕ್ತಿಯೇ ಆಗಿರಬಹುದು. ಆದರೆ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಮತ್ತು ಗ್ರಹಗಳ ಸ್ಥಿತಿಯ ಆಧಾರದ ಮೇಲೆ ಹೇಳೋದಾದ್ರೆ ಈ ವ್ಯಕ್ತಿ ಒಬ್ಬ ಗುರು ಅಥವಾ ಮಾರ್ಗದರ್ಶಕನ ರೂಪದಲ್ಲಿ ನಿಮ್ಮ ಬದುಕಿಗೆ ಬರುವ ಸಾಧ್ಯತೆ ಇದೆ. ಇವರು ವಯಸ್ಸಿನಲ್ಲಿ ನಿಮಗಿಂತ ದೊಡ್ಡವರಾಗಿರಬಹುದು ಅಥವಾ ಅನುಭವದಲ್ಲಿ ನಿಮಗಿಂತ ಹೆಚ್ಚು ಬಲ್ಲವರಾಗಿರಬಹುದು. ಡಿಸೆಂಬರ್ ಇಪ್ಪತ್ತೈದರ ನಂತರ ನೀವು ಭೇಟಿಯಾಗುವ ಅಥವಾ ನಿಮ್ಮ ಸಂಪರ್ಕಕ್ಕೆ ಬರುವ ಈ ವ್ಯಕ್ತಿಯು ಅಸಾಧಾರಣ ವ್ಯಕ್ತಿಯಂತೆ ಕಂಡರೂ ಕೂಡ ಅವರ ಜೀವನ, ಅವರ ಮಾತುಗಳಲ್ಲಿ ಒಂದು ವಿಶೇಷವಾದ ಶಕ್ತಿ ಇರುತ್ತದೆ. ಅವರು ಆಡುವ ಒಂದೊಂದು ಮಾತು ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರವಿದ್ದಂತೆ ಇರುತ್ತೆ. ಈ ವ್ಯಕ್ತಿಯು ನಿಮ್ಮ ಜೀವನಕ್ಕೆ ಬಂದ ತಕ್ಷಣ ಎಲ್ಲ ಮಾಯಾಜಾಲದಂತೆ ಬದಲಾಗೋದಿಲ್ಲ. ಬದಲಿಗೆ ಅವರು ನಿಮಗೆ ಜೀವನವನ್ನು ನೋಡುವ ಹೊಸ ದೃಷ್ಟಿಕೋನವನ್ನು ಕಲಿಸುತ್ತಾರೆ. ಉದಾಹರಣೆಗೆ, ನೀವು ಯಾವುದೋ ಒಂದು ಸಮಸ್ಯೆಯಲ್ಲಿ ಸಿಲುಕಿಕೊಂಡು ಹೊರಬರಲು ದಾರಿ ಇಲ್ಲದೆ ಒದ್ದಾಡುತ್ತಿರುವಾಗ ಈ ವ್ಯಕ್ತಿ ನಿಮಗೆ ಬಹಳ ಸರಳವಾದ ಪರಿಹಾರವನ್ನು ಸೂಚಿಸಬಹುದು. ಇವರು ನಿಮ್ಮಲ್ಲಿರುವಂತಹ ಸೂಕ್ತ ಪ್ರತಿಭೆಯನ್ನು ಗುರುತಿಸಿ ನಿಮಗೆ ಪ್ರೋತ್ಸಾಹ ನೀಡುತ್ತಾರೆ. ಮೇಷರಾಶಿಯವರಿಗೆ ಸಾಮಾನ್ಯವಾಗಿ ಕೋಪ ಮತ್ತು ಆತುರ ಜಾಸ್ತಿ. ಆದರೆ ಈ ವ್ಯಕ್ತಿ ಸಾನ್ನಿಧ್ಯದಲ್ಲಿ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ. ಅವರ ವ್ಯಕ್ತಿತ್ವವು ಅಷ್ಟೇ ಪ್ರಭಾವಶಾಲಿಯಾಗಿರುತ್ತದೆ. ಇವರು ನಿಮ್ಮನ್ನ ಟೀಕಿಸುವವರಲ್ಲ, ಬದಲಿಗೆ ನಿಮ್ಮನ್ನ ತಿದ್ದಿ ತೀಡುವಂತಹ ಶಿಲ್ಪಿಯಂತೆ ಕೆಲಸ ಮಾಡುತ್ತಾರೆ. ಇನ್ನು ಕೆಲವರಿಗೆ ಈ ವ್ಯಕ್ತಿ ಒಬ್ಬ ಸ್ನೇಹಿತನ ರೂಪದಲ್ಲಿಯೂ ಬರಬಹುದು. ಬಹುದಿನಗಳಿಂದ ನೀವು ನಿರೀಕ್ಷಿಸುತ್ತಿದ್ದಂತಹ ಸಹಾಯವನ್ನ ಈ ವ್ಯಕ್ತಿ ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಮಾಡಿಕೊಡುತ್ತಾರೆ. ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಂಥವರಿಗೆ ಮೇಷರಾಶಿಯವರಿಗೆ ಕಡಿಮೆ ಆಗಿ ಹೂಡಿಕೆ ಮಾಡಿ ಉತ್ತಮವಾದ ಲಾಭ ಪಡೆಯುವಂತಹ ದಾರಿಗಳನ್ನು ತಿಳಿಸಿಕೊಡ್ತಾರೆ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಸಿಗುವಂತಹ ಸಾಧ್ಯತೆಗಳನ್ನು ಹೇಳಿಕೊಡ್ತಾರೆ. ನಿಮಗೆ ದೇವರೇ ಕಳಿಸಿದಂತಹ ದೂತನಂತೆ ಭಾಸವಾಗುತ್ತಾರೆ. ಏಕೆಂದರೆ ನೀವು ಸೋತು ಹೋದಾಗ ನಿಮ್ಮ ಹೆಗಲ ಮೇಲೆ ಕೈಯಿಟ್ಟು ನಾನು ಇದ್ದೇನೆ ಎಂಬ ಧೈರ್ಯವನ್ನು ಹೇಳುವ ಗುಣ ಇವರಲ್ಲಿರುತ್ತದೆ. ಈ ವ್ಯಕ್ತಿಯ ಪ್ರವೇಶದಿಂದಾಗಿ ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಿನಲ್ಲಿ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗುತ್ತೆ. ಇದುವರೆಗೂ ಇದ್ದ ಕೌಟುಂಬಿಕ ಕಲಹಗಳು ಇವರ ಸಲಹೆಯಿಂದ ಬಗೆಹರಿಯುವ ಸಾಧ್ಯತೆ. ಪವಾಡ ಎಂದರೆ ಆಕಾಶದಿಂದ ಏನೂ ಉದುರುವುದಲ್ಲ. ನಿಮ್ಮ ಜೀವನದಲ್ಲಿ ನಿಮಗೆ ಕಷ್ಟ ಬಂದಾಗ ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿ ಸಿಗೋದೇ ನಿಜವಾದ ಪವಾಡವಾಗಿದೆ. ಡಿಸೆಂಬರ್ ಇಪ್ಪತ್ತೈದರ ನಂತರ ಮೇಷರಾಶಿಯವರಿಗೆ ಇಂತಹ ಪವಾಡ ನಡೆಯಲಿದೆ. ಈ ವ್ಯಕ್ತಿಯು ನಿಮ್ಮಲ್ಲಿರುವಂತಹ ನಕಾರಾತ್ಮಕ ಆಲೋಚನೆಗಳನ್ನು ತೆಗೆದುಹಾಕಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತಾರೆ. ಇವರ ಒಡನಾಟದಿಂದ ನಿಮಗೆ ಸಮಾಜದಲ್ಲಿ ಗೌರವ, ಕೀರ್ತಿ ಲಭಿಸುವ ಸಾಧ್ಯತೆ ಹೆಚ್ಚಾಗಿದೆ. ಈ ವ್ಯಕ್ತಿಯು ನಿಮ್ಮನ್ನ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅಥವಾ ಆಧ್ಯಾತ್ಮದ ಕಡೆಗೆ ಕೊಂಡೊಯ್ಯಬಹುದು. ದೈವಭಕ್ತಿಯ ಮೂಲಕ ಮನಸ್ಸಿನ ಶಾಂತಿ ಪಡೆಯೋದು ಹೇಗೆ ಎಂದು ತೋರಿಸಿಕೊಡುತ್ತಾರೆ. ಮೇಷರಾಶಿಯವರು ಸ್ವತಂತ್ರ ಮನೋಭಾವದವರು, ಯಾರ ಕೆಳಗೂ ಕೆಲಸ ಮಾಡೋಕೆ ಇಷ್ಟಪಡೋದಿಲ್ಲ. ಅಂತಹ ನಿಮಗೆ ಈ ವ್ಯಕ್ತಿಯು ಸ್ವಂತ ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಮುಂದುವರಿಯಲು ಬೇಕಾದಂತಹ ಬಂಡವಾಳವನ್ನು ಅಥವಾ ಬುದ್ಧಿವಂತಿಕೆಯನ್ನು ನೀಡಬಹುದು. ವಿಶೇಷವಾಗಿ ಈ ವ್ಯಕ್ತಿ ನಿಮ್ಮ ಆರೋಗ್ಯದ ಮೇಲೂ ಒಳ್ಳೆಯ ಪರಿಣಾಮವನ್ನು ಬೀರುತ್ತಾರೆ. ಮಾನಸಿಕ ಒತ್ತಡದಿಂದ ನೀವು ಅನುಭವಿಸುತ್ತಿದ್ದಂತಹ ದೈಹಿಕ ಸಮಸ್ಯೆಗಳಿಗೆ ಇವರ ಮಾತುಗಳು ಮದ್ದಿನಂತೆ ಕೆಲಸ ಮಾಡುತ್ತೆ. ಈ ವ್ಯಕ್ತಿ ನಿಮ್ಮನ್ನ ದುಷ್ಟಚಟಗಳಿಂದ ಅಥವಾ ಕೆಟ್ಟ ಸಹವಾಸದಿಂದ ದೂರವಿರಿಸಲು ಪ್ರವೇಶ ಮಾಡ್ತಾರೆ. ಇವರು ನಿಮ್ಮ ಜೀವನದ ಒಂದು ಭಾಗವಾಗಿ ಹೋಗುತ್ತಾರೆ. ಇವರನ್ನ ಭೇಟಿಯಾದ ನಂತರ ನೀವು ಇದುವರೆಗೂ ತೆಗೆದುಕೊಂಡ ತಪ್ಪು ನಿರ್ಧಾರಗಳ ಬಗ್ಗೆ ಪಶ್ಚಾತ್ತಾಪ ಪಡ್ತೀರಾ ಮತ್ತು ಇನ್ನು ಮುಂದೆ ಸರಿಯಾದ ಹಾದಿಯಲ್ಲಿ ನಡೆಯಲು ನಿರ್ಧಾರ ಮಾಡ್ತೀರಾ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ವ್ಯಕ್ತಿಯು ಮೇಷರಾಶಿಯವರ ಪಾಲಿಗೆ ಕತ್ತಲೆಯಲ್ಲಿ ಸಿಗುವ ಬೆಳಕಿನ ಕಿರಣದಂತೆ. ಡಿಸೆಂಬರ್ ಇಪ್ಪತ್ತೈದರ ನಂತರ ಇವರ ಆಗಮನಕ್ಕಾಗಿ ನೀವು ಕಾಯಲೇಬೇಕು ಮತ್ತು ಇವರು ಸಿಕ್ಕಾಗ ಇವರನ್ನ ಗುರುತಿಸಿ ಗೌರವಿಸುವುದು ನಿಮ್ಮ ಕರ್ತವ್ಯವಾಗಿದೆ. ಈ ವ್ಯಕ್ತಿಯ ಮೂಲಕ ದೇವರು ನಿಮ್ಮ ಬದುಕಿನಲ್ಲಿ ದೊಡ್ಡ ಪವಾಡವನ್ನ ಮಾಡಲು ನಿರ್ಧರಿಸಿದ್ದಾರೆ. ದೊಡ್ಡ ಪವಾಡ ಮಾಡಲು ನಿರ್ಧರಿಸಿದ್ದಾರೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಮೇಷರಾಶಿಯವರ ಜೀವನದಲ್ಲಿ ಇನ್ನು ಮುಂದೆ ಈ ವಿಶೇಷವಾದ ವ್ಯಕ್ತಿಯ ಪ್ರಭಾವ ಕೇವಲ ಮಾನಸಿಕ ನೆಮ್ಮದಿಗೆ ಮಾತ್ರ ಸೀಮಿತವಾಗಿರುವುದಿಲ್ಲ. ಅವರ ಪ್ರಭಾವ ಮೇಷರಾಶಿಯವರ ವೃತ್ತಿ ಮತ್ತು ಆರ್ಥಿಕ ಜೀವನದ ಮೇಲೆಯೂ ಬಹುದೊಡ್ಡದಾದ ಮಟ್ಟದಲ್ಲಿ ಬೀಳುತ್ತೆ. ಸಾಮಾನ್ಯವಾಗಿ ಮೇಷರಾಶಿಯವರು ಬಹಳ ಕಠಿಣ ಪರಿಶ್ರಮವನ್ನ ಪಡುವಂತಹ ವ್ಯಕ್ತಿಗಳು. ಕಷ್ಟ ಬಂದರೂ ಕೂಡ ಕೆಲಸವನ್ನ ಅರ್ಧಕ್ಕೆ ಬಿಡುವಂತವರಲ್ಲ. ಆದರೆ ಕಳೆದ ಕೆಲವು ಸಮಯದಿಂದ ಇವರು ಪಡುತ್ತಿರುವಂತಹ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ ಎನ್ನುವುದು ಅವರ ಅಳಲಾಗಿರುತ್ತದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಿರುವಂತಹ ಪರಿಸ್ಥಿತಿ ಇರಬಹುದಾಗಿತ್ತು. ಆದರೆ ಈಗ ಇವರ ಬದುಕಿಗೆ ಪ್ರವೇಶ ಮಾಡುವ ಆ ಹೊಸ ವ್ಯಕ್ತಿಯು ಇವರ ಆರ್ಥಿಕ ಸಂಕಷ್ಟಗಳಿಗೆ ಒಂದು ಮುಕ್ತಾಯ ಆಡಲಿದ್ದಾರೆ. ಆ ವ್ಯಕ್ತಿಯು ನಿಮಗೆ ಹಣಕಾಸಿನ ನೆರವು ನೀಡಬಹುದು ಅಥವಾ ಸಂಪಾದಿಸಲು ಸರಿಯಾದ ದಾರಿ ಅಂತ ತೋರಿಸಬಹುದು. ಇವರ ಜೊತೆಗೆ ಇರುವಂತಹ ಸಲಹೆ ಮೇರೆಗೆ ನೀವು ಮಾಡುವಂತಹ ಯಾವುದೇ ಕೆಲಸದಲ್ಲೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎನ್ನಲಾಗುತ್ತೆ. ಉದ್ಯೋಗದಲ್ಲಿರುವಂತಹ ಮೇಷ ರಾಶಿಯವರಿಗೆ ಈ ವ್ಯಕ್ತಿಯು ಮೇಲಾಧಿಕಾರಿಯ ರೂಪದಲ್ಲಿ ಅಥವಾ ಸಹೋದ್ಯೋಗಿಯ ರೂಪದಲ್ಲಿ ಬೆಂಬಲಕ್ಕೆ ನಿಲ್ಲಬಹುದು. ಕಚೇರಿಯಲ್ಲ ನಿಮ್ಮ ಏಳಿಗೆಗೆ ಸಹಿಸದಂತಹ ಜನರ ವಿರುದ್ಧ ಅವರು ನಿಮಗೆ ತೊಂದರೆಗಳನ್ನು ದೂರ ಮಾಡಿ ನೆಮ್ಮದಿಯನ್ನು ತಂದುಕೊಡ್ತಾರೆ. ನಿಮ್ಮ ಹೆಸರನ್ನ ಹಾಳು ಮಾಡಲು ಪ್ರಯತ್ನಿಸುತ್ತಿರುವಂತಹ ವ್ಯಕ್ತಿಗಳಿಗೆ ಸರಿಯಾದ ಪಾಠವನ್ನ ಕಲಿಸುತ್ತಾರೆ. ಹೌದು, ದೇವರ ಅನುಗ್ರಹವೇ ಕಾರಣ. ಇವರು ನಿಮ್ಮ ಪೂರ್ವ ಜನ್ಮದ ಫಲವಾಗಿ ಈಗ ನಿಮ್ಮನ್ನ ಭೇಟಿಯಾಗಿದ್ದಾರೆ. ಈ ವ್ಯಕ್ತಿಯು ನಿಮಗೆ ಯಾವುದೋ ಜನ್ಮದ ಋಣದಿಂದ ಬಂದಿರುವಂತಹ ನಿಮ್ಮ ಜೀವನದ ಒಂದು ವಿಶೇಷವಾದ ಭಾಗ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಹಾಯ ಮಾಡಲು ದೇವರು ನಿಮಗೆ ಕಳಿಸಿರುವಂತಹ ದೈವಿಕವಾದ ಮಾರ್ಗದರ್ಶಕರಂತೆ ನಿಮ್ಮ ಜೊತೆಗಿದ್ದು ನಿಮ್ಮ ಕಷ್ಟಗಳನ್ನು ದೂರ ಮಾಡಿ ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಮಟ್ಟ ಕೂಡ ಏರುತ್ತದೆ. ಇಲ್ಲಿಯವರೆಗೆ ದೇವರ ಬಗ್ಗೆ ಅಷ್ಟಾಗಿ ನಂಬಿಕೆ ಇಲ್ಲದವರು ಅಥವಾ ಪೂಜೆ ಪುನಸ್ಕಾರದಲ್ಲಿ ಆಸಕ್ತಿ ಇಲ್ಲದವರು ಕೂಡ ಇವರ ಪ್ರಭಾವದಿಂದ ಬದಲಾಗುತ್ತಾರೆ. ದೈವಶಕ್ತಿಯ ಮಹತ್ವ ಏನು ಎಂಬುದು ಇವರಿಗೆ ಅರಿವಾಗುತ್ತದೆ. ಈ ವ್ಯಕ್ತಿಯು ನಿಮ್ಮನ್ನ ಧರ್ಮದ ದಾರಿಯಲ್ಲಿ ನಡೆಯುವಂತೆ ಪ್ರೇರೇಪಣೆ ಮಾಡ್ತಾರೆ. ಕೆಟ್ಟ ಆಲೋಚನೆಗಳು ಮತ್ತು ಕೆಟ್ಟ ಕೆಲಸಗಳಿಂದ ದೂರ ಮಾಡ್ತಾರೆ. ನಿಮ್ಮನ್ನ ಎಲ್ಲ ರೀತಿಯ ಒಂದು ಸಮಾಜದಲ್ಲಿ ಮುಖ್ಯ ಪ್ರಜೆಯಾಗಿ ಮಾಡುವಲ್ಲಿ ನಿಮ್ಮ ಗೌರವ ಹೆಚ್ಚು ಮಾಡೋದ್ರಲ್ಲಿ ದೇವರ ಕೃಪೆಯು ಕೂಡ ನಿಮ್ಮ ಮೇಲೆ ಸದಾ ಇರುವಂತೆ ಮಾಡ್ತಾರೆ. ನಿಮ್ಮ ಕಷ್ಟಗಳು ಎಷ್ಟೇ ದೊಡ್ಡದಾಗಿದ್ದರೂ ಈ ವ್ಯಕ್ತಿಯ ಒಂದೇ ಒಂದು ಮಾತು ಅಥವಾ ಸಲಹೆ ಆ ಕಷ್ಟವನ್ನ ಮಂಜಿನಂತೆ ಕರಗಿಸಿ ಬಿಡುತ್ತದೆ. ಇದು ದೇವರ ಪವಾಡವಲ್ಲದೆ ಮತ್ತೇನು? ಆದ್ದರಿಂದ ಡಿಸೆಂಬರ್ ಇಪ್ಪತ್ತೈದರ ನಂತರ ನಿಮ್ಮ ಬದುಕಿಗೆ ಬರುವ ಪ್ರತಿಯೊಬ್ಬ ವ್ಯಕ್ತಿಯನ್ನ ಗೌರವದಿಂದ ಕಾಣಿ. ಯಾರ ರೂಪದಲ್ಲಿ ಆ ದೇವರು ಬಂದು ನಿಮ್ಮ ಕೈ ಹಿಡಿಯುತ್ತಾನೋ ತಿಳಿಯದು, ಆದರೆ ಬರುವುದು ಖಂಡಿತ ಮತ್ತು ನಿಮ್ಮ ಬದುಕು ಬದಲಾಗುವುದು ಖಂಡಿತ. ಡಿಸೆಂಬರ್ ಇಪ್ಪತ್ತೈದರ ನಂತರ ನಿಮ್ಮ ಬದುಕಿಗೆ ಬರುವ ಆ ವ್ಯಕ್ತಿ ಯಾರು ಎಂದು ತಿಳಿಯಲು ಬಹಳ ಮುಖ್ಯ. ಏಕೆಂದರೆ ದೇವರು ಬರುವಾಗ ಶಂಖ ಕುದುರಿಕೊಂಡು ಬರೋದಿಲ್ಲ. ಹಾಗೆಯೇ ಈ ವ್ಯಕ್ತಿಯು ಕೂಡ ಬಹಳ ಸಾಮಾನ್ಯವಾಗಿ ನಿಮ್ಮ ಮಧ್ಯೆ ಇರಬಹುದು. ಇವರನ್ನ ಗುರುತಿಸೋದು ಹೇಗೆ ಅಂದರೆ, ಇವರ ಸಾನ್ನಿಧ್ಯದಲ್ಲಿ ನಿಮಗೆ ಯಾವುದೇ ಕಾರಣವಿಲ್ಲದೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನೀವು ಇವರ ಜೊತೆ ಮಾತನಾಡಿದಾಗ ನಿಮ್ಮ ಎಲ್ಲ ಸಮಸ್ಯೆಗಳು ಚಿಕ್ಕದಾಗಿ ಕಾಣುತ್ತೆ. ಇವರು ಶ್ರೀಮಂತರಾಗಿರಬೇಕಿಲ್ಲ ಅಥವಾ ಇವರನ್ನು ನೋಡಲು ಸುಂದರವಾಗಿರಬೇಕಿಲ್ಲ, ಆದರೆ ಇವರ ಕಣ್ಣುಗಳಲ್ಲಿ ಒಂದು ತೇಜಸ್ಸು ಇರುತ್ತೆ ಮತ್ತು ಮಾತಿನಲ್ಲಿ ಸತ್ಯವಿರುತ್ತೆ. ನಿಮಗೆ ಸುಳ್ಳು ಭರವಸೆಗಳನ್ನು ನೀಡೋದಿಲ್ಲ, ಬದಲಿಗೆ ಕಹಿ ಸತ್ಯವನ್ನಾದರೂ ಸರಿ ನೇರವಾಗಿ ಹೇಳುತ್ತಾರೆ. ಯಾರು ನಿಮ್ಮ ತಪ್ಪನ್ನು ತಿದ್ದಿ ಸರಿಯಾದ ದಾರಿಗೆ ತರುತ್ತಾರೋ ಅವರೇ ಆ ವಿಶೇಷ ವ್ಯಕ್ತಿ ಎಂದು ನೀವು ಅರ್ಥ ಮಾಡಿಕೊಳ್ಬೇಕು. ಆದರೆ ಮೇಷರಾಶಿಯವರು ಇಲ್ಲಿ ಒಂದು ಮುಖ್ಯವಾದ ಎಚ್ಚರಿಕೆಯನ್ನು ಪಾಲಿಸಬೇಕು. ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ಸ್ವಲ್ಪ ದುರಂಕಾರ ಮತ್ತು ಕೋಪ ಹೆಚ್ಚಾಗಿರುತ್ತೆ. ನಾನು ಹೇಳಿದ್ದೇ ಸರಿ ಅಥವಾ ನನಗೆಲ್ಲವೂ ಗೊತ್ತು ಎನ್ನುವಂತಹ ಮನೋಭಾವ ಕೆಲವರಲ್ಲಿ ಇರುತ್ತದೆ. ಈ ಸ್ವಭಾವವೇ ನಿಮಗೆ ಮುಳುವಾಗುವ ಸಾಧ್ಯತೆ ಇದೆ. ಒಂದು ವೇಳೆ ಈ ವಿಶೇಷವಾದ ವ್ಯಕ್ತಿ ನಿಮ್ಮ ಬದುಕಿಗೆ ಬಂದು ನಿಮಗೆ ಒಳ್ಳೆಯ ಸಲಹೆ ನೀಡಿದಾಗ ನಿಮ್ಮ ದುರಂಕಾರದಿಂದ ಅವರನ್ನು ತಿರಸ್ಕರಿಸಿದರೆ ಬಂಗಾರದಂತಹ ಅವಕಾಶವನ್ನು ನೀವೇ ಕಳೆದುಕೊಳ್ಬೇಕಾಗುತ್ತೆ. ಆದ್ದರಿಂದ ಡಿಸೆಂಬರ್ ಇಪ್ಪತ್ತೈದರ ನಂತರ ಯಾರೇ ಬಂದು ನಿಮಗೆ ಬುದ್ಧಿವಾದ ಹೇಳಿದರೂ ಕೂಡ, ಸಲಹೆ ನೀಡಿದರೂ ಕೂಡ ಅದನ್ನು ತಾಳ್ಮೆಯಿಂದ ಕೇಳಿಸಿಕೊಳ್ಳಿ. ಎದುರಿನ ವ್ಯಕ್ತಿಗಳನ್ನು ಅವರ ಬಟ್ಟೆ ಮತ್ತು ಅಲಂಕಾರ ನೋಡಿ ಅಳೆಯಬೇಡಿ. ಏಕೆಂದರೆ ಮೇಷರಾಶಿಯವರು ಭಗವಂತನ ಸ್ವರೂಪದಂತೆ ಆ ವ್ಯಕ್ತಿ ಅನಿರೀಕ್ಷಿತ ರೂಪದಲ್ಲಿ ಬರಬಹುದು. ಇನ್ನೊಂದು ವಿಶೇಷತೆ ಅಂದರೆ ಆ ವ್ಯಕ್ತಿಯ ಮೇಲೆ ಅತಿಯಾದ ಅವಲಂಬನೆ ಬೇಡ, ಒಳ್ಳೆಯದಲ್ಲ. ನಿಮ್ಮ ದಾರಿಯನ್ನು ಅವರು ತೋರಿಸಿಕೊಡ್ತಾರೆ. ನಿಮಗೆ ದೀಪವಿದ್ದಂತೆ ದೀಪ ಹಿಡಿದು ನಡೆಯಬೇಕಾದವರು ನೀವೇ ಹೊರತು ದೀಪವೇ ನಿಮ್ಮನ್ನು ಎತ್ತಿಕೊಂಡು ಹೋಗೋದಿಲ್ಲ. ಈ ವ್ಯಕ್ತಿ ನೀಡುವ ಅವಕಾಶಗಳನ್ನು, ಸಹಾಯವನ್ನು ಬಳಸಿಕೊಂಡು ನೀವು ಪರಿಶ್ರಮ ಪಡಬೇಕು. ಕೆಲವರು ಪವಾಡ ನಡೆಯುತ್ತದೆ ಎಂದು ಕೈಕಟ್ಟು ಕುಳಿತು ಬಿಡುತ್ತಾರೆ. ಆದರೆ ನೆನಪಿಡಿ, ದೈವ ಸಹಾಯ ಮಾಡೋದು ಪ್ರಯತ್ನ ಪಡೋರ್ಗೆ ಮಾತ್ರ. ಈ ವ್ಯಕ್ತಿ ನಿಮಗೆ ಮೀನು ಹಿಡಿಯುವುದನ್ನು ಕಲಿಸಿಕೊಡ್ತಾರೆ ಹೊರತು ದಿನ ಮೀನು ಹಿಡಿದು ತಂದು ಕೊಡೋದಿಲ್ಲ. ಆದ್ದರಿಂದ ಸೋಮಾರಿತನವನ್ನು ಬಿಟ್ಟು ಆ ವ್ಯಕ್ತಿಯ ಮಾರ್ಗದರ್ಶನದಲ್ಲಿ ಮುನ್ನಡೆಯಲು ಸಿದ್ಧರಾಗಿ. ನಿಮ್ಮ ಹಳೆಯ ಕೆಟ್ಟ ಚಟಗಳು ಅಥವಾ ಹಳೆಯ ದ್ವೇಷಗಳನ್ನು ಮರೆತು ಹೊಸ ಮನಸ್ಸಿನಿಂದ ಆ ವ್ಯಕ್ತಿಯನ್ನು ಸ್ವಾಗತಿಸಿ. ನಿಮ್ಮ ಮನಸ್ಸು ನಿರ್ಮಲವಾಗಿದ್ದರೆ ಮಾತ್ರ ಈ ವ್ಯಕ್ತಿಯ ಗುಣ ನಿಮಗೆ ಅರ್ಥವಾಗುತ್ತದೆ. ಅಂತಿಮವಾಗಿ ಹೇಳೋದಾದ್ರೆ ಮೇಷರಾಶಿಯವರ ಪಾಲಿಗೆ ಡಿಸೆಂಬರ್ ಇಪ್ಪತ್ತೈದು ಸಾಮಾನ್ಯ ದಿನವಲ್ಲ. ಇದು ಕತ್ತಲ ರಾತ್ರಿ ಕಳೆದು ಸೂರ್ಯ ಹುಟ್ಟುವ ಸಮಯ. ಗ್ರಹಗಳ ಬದಲಾವಣೆ ಮತ್ತು ವಿಶೇಷ ವ್ಯಕ್ತಿಯ ಆಗಮನದಿಂದ ನಿಮ್ಮ ಬದುಕು ಬಂಗಾರವಾಗಲಿದೆ. ಆದರೆ ಈ ಬದಲಾವಣೆ ಒಂದೇ ದಿನದಲ್ಲಿ ಆಗಿಬಿಡೋದಿಲ್ಲ. ಅದು ಒಂದು ಪ್ರತಿಕ್ರಿಯೆ. ಗಿಡ ನೆಟ್ಟ ತಕ್ಷಣ ಹಣ್ಣು ಬಿಡೋದಿಲ್ಲ, ಅದಕ್ಕೆ ನೀರು ಗೊಬ್ಬರ ಹಾಕಿ ಪೋಷಿಸಬೇಕು. ಹಾಗೆಯೇ ಈ ವ್ಯಕ್ತಿಯು ನಿಮ್ಮ ಬದುಕಿನಲ್ಲಿ ಬಿತ್ತುವ ನಂಬಿಕೆಯ ಬೀಜವನ್ನು ನೀವು ಸದಾ ಪೋಷಿಸಬೇಕು. ಆರಂಭದಲ್ಲಿ ಸಣ್ಣ ಬದಲಾವಣೆಗಳು ಕಂಡರೂ ಹೋಗುತ್ತಾ ಹೋಗುತ್ತಾ ಅದು ದೊಡ್ಡ ಪವಾಡವನ್ನೇ ಸೃಷ್ಟಿಸುತ್ತದೆ. ನಿಮ್ಮ ಕುಟುಂಬದವರ ಪ್ರೀತಿ ವಿಶ್ವಾಸ ಮತ್ತೆ ನಿಮಗೆ ಸಿಗುತ್ತೆ. ಸಮಾಜದಲ್ಲಿ ಕಳೆದು ಹೋದ ಗೌರವ ಮರಳಿ ಬರುತ್ತದೆ. ಆರ್ಥಿಕವಾಗಿ ನೀವು ಸದೃಢರಾಗುತ್ತೀರಾ. ಎಲ್ಲದಕ್ಕೂ ಮೂಲ ಕಾರಣ ಆ ವ್ಯಕ್ತಿ ಮುಖ್ಯ ವ್ಯಕ್ತಿಯಾಗಿರ್ತಾರೆ. ಅವರ ಮಾರ್ಗದರ್ಶನ, ದೇವರ ಅನುಗ್ರಹ. ನೀವು ಮಾಡಬೇಕಾಗಿರುವುದು ಇಷ್ಟೇ, ದೈವದ ಮೇಲೆ ಭಾರ ಹಾಕಿ ಪ್ರಾಮಾಣಿಕವಾಗಿ ಬದುಕೋದು. ಯಾವಾಗ ನಿಮ್ಮ ಮನಸ್ಸು ಶುದ್ಧವಾಗಿರುತ್ತದೋ ಆಗ ದೇವರು ಈ ವ್ಯಕ್ತಿಯ ರೂಪದಲ್ಲಿ ಬಂದು ರಕ್ಷಿಸುತ್ತಾರೆ. ಭವಿಷ್ಯದ ಬಗ್ಗೆ ಅತಿಯಾದ ಚಿಂತೆ ಮಾಡಬೇಡಿ. ನಿನ್ನೆ ಆಗಿ ಹೋಯಿತು, ನಾಳೆ ಏನಾಗುತ್ತದೋ ತಿಳಿಯದು. ಆದರೆ ಇಂದು ನಿಮ್ಮ ಕೈಯಲ್ಲಿದೆ. ಹಿಂದಿನ ದಿನವನ್ನ ಈ ವ್ಯಕ್ತಿಯ ಮಾರ್ಗದರ್ಶನದಲ್ಲಿ ಸರಿಪಡಿಸಿಕೊಂಡರೆ ನಿಮ್ಮ ನಾಳೆಗಳು ತಾನಾಗಿಯೇ ಸುಂದರವಾಗುತ್ತವೆ. ಮೇಷರಾಶಿಯವರ ಸಾಹಸ ಗುಣ ಮತ್ತು ನಾಯಕತ್ವದ ಗುಣಕ್ಕೆ ಈ ವ್ಯಕ್ತಿಯ ಬುದ್ಧಿವಂತಿಕೆ ಸೇರಿದರೆ ಯಶಸ್ಸು ನಿಮ್ಮ ಕಾಲಬುಡದಲ್ಲಿ ಇರುತ್ತದೆ.
ಇಷ್ಟು ದಿನ ನೀವು ಪಟ್ಟ ಕಷ್ಟಗಳಿಗೆ ಇದು ವಿರಾಮದ ಸಮಯ. ಕಣ್ಣೀರು ಒರೆಸುವ ಕೈಗಳು ಈಗ ನಿಮ್ಮ ಹತ್ತಿರ ಬಂದಿದೆ. ಕೊನೆಯದಾಗಿ ಪವಾಡ ಎನ್ನುವುದು ನಿಮ್ಮ ನಂಬಿಕೆ ಮೇಲೆ ಮತ್ತು ನಿಂತಿರುತ್ತದೆ. ನೀವು ಆ ವ್ಯಕ್ತಿಯನ್ನ ಮತ್ತು ದೇವರನ್ನ ಎಷ್ಟು ನಂಬುತ್ತೀರೋ ಅಷ್ಟು ವೇಗವಾಗಿ ನಿಮ್ಮ ಬದುಕು ಬದಲಾಗುತ್ತದೆ. ಡಿಸೆಂಬರ್ ಇಪ್ಪತ್ತೈದರ ನಂತರ ಬರುವಂತಹ ಪ್ರತಿಯೊಂದು ಅವಕಾಶವನ್ನ ಬಳಸಿಕೊಳ್ಳಿ. ನಿಮ್ಮ ಜೀವನದ ಚುಕ್ಕಾಣಿಯನ್ನ ಹಿಡಿಯಲು ಬರುವಂತಹ ವ್ಯಕ್ತಿಗೆ ಸ್ವಾಗತ ಕೋರಿ. ಈ ಒಂದು ಸಂದರ್ಭ ನಿಮ್ಮ ಬಾಳು ಬೆಳಕಾಗಲಿ. ಎಲ್ಲ ರೀತಿಯ ಶುಭ ಘಟನೆಗಳು ನಿಮ್ಮ ಜೀವನದಲ್ಲಿ ಜರುಗಲಿ. ಮೇಷರಾಶಿಯವರು ಯಾವಾಗಲೂ ಕೃತಜ್ಞತೆಯಿಂದ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಪವಾಡಗಳು ನಡೆಯಲು ಸಾಧ್ಯವಾಗುತ್ತೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.